ಅಲ್ಲ, ಆ ಥರ ಹೆಂಗೆ ಮುಖದಲ್ಲಿ ಆ ಥರ ಕಳೆ ಇಲ್ಲ. ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ, ಹೊಸದಲ್ಲಿ ಸಾಗರದಲ್ಲಿದ್ದಾನೆ, ಪ್ರಶಾಂತ ಅಂತ, ಸೈಕಲ್ ರಿಪೇರಿ ಮಾಡಿ ಸೈಕಲ್ ತಗೊಂಡಿದ್ವಲ್ಲ, ಅವನು ಈಗಲೂ ಇಪ್ಪತ್ತೈದು ವರ್ಷ ಹುಡುಗ ಥರ ಕಾಣ್ತಾನೆ.
ಅಷ್ಟೆಲ್ಲ ಇಲ್ಲ. ಹಾಂ. Hello friends, welcome back to the channel Krupa Malnad. ನಾನು ಕೃಪಾ. ನಾನು ನಮ್ಮ ಮನೆಯವರು ಏನೋ ಹಳೆದೆಲ್ಲ ಮಾತಾಡ್ತಾ ಇದ್ವಿ. ಆಮೇಲೆ ಅವರು ಸ್ಕೂಲಿಂದ ಒಂದು ಗ್ರೂಪ್ ಮಾಡ್ಕೊಂಡಿದ್ದಾರೆ, ಹಾಗಾಗಿ ಅವರಿಗೆ ಸ್ವಲ್ಪ ಹಳೆ ಫ್ರೆಂಡ್ಸ್ಗಳೆಲ್ಲ ಟಚ್ಚಲ್ಲಿದ್ದಾರೆ. ಆವಾಗವಾಗ ಫೋಟೋಸು ಅದು ಇದು ಬರ್ತಿರುತ್ತಲ್ವ, ಅದು ಅದ್ರ ಬಗ್ಗೆನೇ ನಾನು ನಮ್ಮ ಮನೆಯವರು ಮಾತಾಡ್ತಾ ಇದ್ವಿ. ಇವಾಗ ಏನಂದರೆ ಅಂಗೈಯಲ್ಲೇ ಪ್ರಪಂಚ ಅಂತಾರಲ್ವ, ಹಾಗೆ ಮೊಬೈಲಲ್ಲಿ ಏನು ಬೇಕು ಏನು ಬೇಡ ಏನಿಲ್ಲ ಏನಿದೆ ಎಲ್ಲದು ಅದರಲ್ಲೇ ಸಿಗುತ್ತೆ. ಮುಂಚೆಲ್ಲ ಆದರೆ ಯಾರು ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ನಮಗೆಲ್ಲ ಇದೆ. ಇವಾಗೆಲ್ಲ ಫ್ರೆಂಡ್ಸ್ಗಳು ನಮಗೂ ಎಲ್ಲ ಕಳೆದು ಹೋಗ್ಬಿಟ್ಟಿದ್ದಾರೆ ಎಲ್ಲರೂ. ಕೆಲವೊಬ್ಬರೆಲ್ಲ ನಾವು ಕೂಡ ಗ್ರೂಪ್ ಮಾಡಿಕೊಂಡು ಕೆಲವೊಂದಷ್ಟು ಜನ ಇದ್ದೀವಿ. ಆದರೆ ಅದೇನೆಂದರೆ ಫಸ್ಟು ಗ್ರೂಪ್ ಮಾಡಿದಾಗ ಎಲ್ಲರೂ ಗ್ರೂಪಲ್ಲಿ ಫುಲ್ ಆ್ಯಕ್ಟಿವ್ ಆಗಿ ಇರ್ತಾ ಇದ್ವಿ. ಇವಾಗ ಅಲ್ಲೊಬ್ಬರು ಇಲ್ಲೊಬ್ಬರು ಯಾರೋ ಒಬ್ಬೊಬ್ಬರು ಒಂದೊಂದು ಏನಾದರೂ ಒಂದೊಂದು ಫೋಟೋ ಹಾಕೋದಾಗಲಿ ಅಥವಾ ಏನಾದರೂ ಒಂದು ಬಂದಿರುತ್ತಲ್ಲ ಫಾರ್ವರ್ಡ್ ಮೆಸೇಜ್ಗಳು, ಆ ಥರದ್ದು ಹಾಕ್ತಾರೆ. ಫಸ್ಟಿಗೆ ಹಾಗೆ ಅಲ್ವಾ, ಹೊಸದಿರ್ಬೇಕಿದ್ರೆ ಅದನ್ನು ಪದೇ ಪದೇ ನೋಡೋದು ಅಥವಾ ಪದೇ ಪದೇ ಉಪಯೋಗಿಸೋದು ಆ ಥರ ಮಾಡ್ತೀವಿ. ಅದು ಹಳೇದಾಗ್ತಾ ಬಂದಂಗೆ ಅದಕ್ಕೆ ನಾವು ಯೂಸ್ ಆಗಿಬಿಟ್ಟಿರ್ತೀವಿ. ಆ ಥರ ಆಗಿದೆ ಇವಾಗ ವಾಟ್ಸಪ್ ಗೀಟ್ಸಪ್ ಎಲ್ಲ ಅಷ್ಟೇ. ಹಾಗೆ ಇವತ್ತು ಕೂಡ ಅಡಿಕೆ ಆರ್ಸೋಕ್ಕೆ ಬರ್ತಾರೆ ಅಂತ ಹೇಳಿದ್ದಾರೆ. ಆದರೆ ಎಷ್ಟು ಜನ ಬರ್ತಾರೆ ಏನು ಅನ್ನೋದು ಗೊತ್ತಿಲ್ಲ.
ತುಂಬ ದಿನದಿಂದ ಖಾರ ಚಟ್ನಿ ಮಾಡಬೇಕು ಅಂತೇಳಿ ಹಣ್ಣು ಮೆಣಸನ್ನ ತರಿಸಿ ಇಟ್ಕೊಂಡಿದ್ದೆ. ಊರಿಗೆ ಹೋಗೋದಕ್ಕಿಂತ ಮುಂಚೆಯಿಂದನೂ ನಾನು ಆಮೇಲೂ ನಂಗೆ ಮಾಡೋಕ್ಕಾಗಲೇ ಇಲ್ಲ. ಆಮೇಲೆ ಬಂದವಳು ಒಂದು ಸ್ವಲ್ಪ ಬಿಸಿಲಿಗೆ ಒಣಗಿಸಿದ್ದೆ ನಾನು. ಅದು ಸ್ವಲ್ಪ ಹಸಿ ಇತ್ತು. ನಿನ್ನೆ ನಮ್ಮ ಮನೆಯವರು ಮಧ್ಯಾಹ್ನ ಕುತ್ಕೊಂಡು ಅದನ್ನು ಕಟ್ ಮಾಡಿದರು. ಇವತ್ತು ಏನಾದರೂ ಆಗಲಿ ಅಂತ ಹೇಳಿ ಅದರಲ್ಲಿ ಅರ್ಧನ ಖಾರ ಚಟ್ನಿ ಮಾಡ್ತೀನಿ, ಉಳಿದಿರೋದನ್ನು ಒಣಗಿಸಿಟ್ಕೊಂಡ್ರೆ ಅದು ಇನ್ನೊಂದು ಸಲ ಯಾವಾಗಾದರೂ ಖಾರ ಚಟ್ನಿ ಮಾಡೋಕ್ಕಾಗುತ್ತೆ ಅಂತ. ನನಗೆ ಮೆಣಸು ಯಾಕೋ ತುಂಬ ಖಾರ ಇದೆ ಅಂತ ಅನಿಸಿತ್ತು. ಹಾಗಾಗಿ ನಾನು ಸ್ವಲ್ಪ ಅರ್ಧ ಮಾಡಿಕೊಂಡ್ರೆ ಗೊತ್ತಾಗುತ್ತೆ ಅಂತ ಹೇಳಿ ಇವತ್ತು ಮಾಡ್ತಾಯಿದ್ದೀನಿ. ಅದನ್ನು ಸಣ್ಣದಾಗಿ ಕಟ್ ಮಾಡಿದರು. ಅದನ್ನು ನಾನೀಗ ಎಣ್ಣೆ ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಹುರಿತಾ ಇದ್ದೀನಿ. ಅದು ಒಂದು ಮುಕ್ಕಾಲು ಭಾಗ ಬೆಂದಿದೆ ಅನ್ನೋ ಟೈಮಲ್ಲಿ ಸ್ವಲ್ಪ ಕೆಂಪು ಕೆಂಪಗಾದರೆ ಸಾಕು, ಅದು ಗೊತ್ತಾಗುತ್ತೆ ನಿಮಗೆ. ಆನಂತರ ಅದಕ್ಕೆ ಒಂದು ಸ್ವಲ್ಪ ಮೆಂತೆ ಹಾಕ್ತೀನಿ ಅಷ್ಟೇ. ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಸೊಪ್ಪು ಊರಿಂದ ತಂದಿದ್ದೆ, ಇನ್ನೂ ಇದೆ. ಅದನ್ನು ನಾನು ಕ್ಲೀನಾಗಿ ಪೇಪರಲ್ಲಿ ಸುತ್ತಿ ಇಟ್ಟಿದ್ದೆ. ಅದನ್ನು ಹಾಕಿ ಇವತ್ತು ಚಟ್ನಿ ಮಾಡಿಬಿಡೋಣ ಅಂತ. ಚಿನ್ನಿ ಹೋಗಬೇಕಿದ್ರೆ ಮಾಡಿಕೊಡು, ನಾನು ಒಂದು ಸ್ವಲ್ಪ ಒಯ್ತೀನಿ ಅಂತ ಹೇಳಿದ್ಲು. ನಂಗೆ ಮಾಡೋಕ್ಕೆ ಆಗಿರಲಿಲ್ಲ ಆ ಟೈಮಲ್ಲಿ. ಮತ್ತು ಇನ್ನೂ ಬಿಟ್ಟರೆ ಆಗಲ್ಲ ಅಂತೇಳಿ ಇವತ್ತಾದರೂ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅದಕ್ಕೇ ಬೆಳಗ್ಗೆ ಫಸ್ಟು ಎಲ್ಲ ಕೆಲಸ ಬಿಟ್ಟು ಅದನ್ನು ಹುರ್ಕೊತಾ ಇದ್ದೀನಿ. ಹಾಗೆಯೇ ಈಗ ಟೀ ಕುಡಿಬೇಕು ಅಂತ ಅನ್ನಿಸ್ತು, ಹಾಗಾಗಿ ಟೀನೂ ಕೂಡ ಮಾಡಿಕೊಂಡೆ. ಅಡಿಕೆ ಆರ್ಸೋಕ್ಕೆ ಬೇಗ ಬರ್ತಾರಲ್ವ, ಹಾಗಾಗಿ ನನಗೆ ಬೆಳಗ್ಗೆ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ಕೆಲಸದವ್ರು ಬಂದರೆ ಇವತ್ತು ಪುಳಿಯೋಗರೆ ಮಾಡೋಣ ಅಂತ ಇದ್ದೀನಿ. ನಮ್ಮನೆಯವ್ರಿಗೆ ಬಂದರೆ ನೀವು ಪುಳಿಯೋಗರೆ ಪುಡಿನ ತೊಗೊಂಡು ಅಲ್ಲಿ ಬರಬೇಕಿದ್ರೆ ಬನ್ನಿ ಅಂತ ಹೇಳಿದ್ದೆ. ಮನೇಲಿದ್ದಿದ್ದು ಖಾಲಿ ಆಗಿಬಿಟ್ಟಿತ್ತು. ಆಮೇಲೆ ಊರಿಂದ ತಂದಿದ್ದೆ ಬದನೆಕಾಯಿ ಇತ್ತು. ಬದನೆಕಾಯಿನ ಹಾಕಿ ಸ್ವಲ್ಪ ಎಣ್ಗಾಯಿ ಪಲ್ಯ ಮಾಡ್ತೀನಿ ಇವರಿಗೆ. ಅಕ್ಕಿ ಹಿಟ್ಟು ಕೂಡ ಖಾಲಿ ಆಗೋದಕ್ಕಾಗಿತ್ತು. ಅಮ್ಮ ಅವತ್ತು ಊರಲ್ಲೇ ಮಾಡಿಸ್ಕೊಂಡು ಹೋಗು ಅಂತ ಹೇಳಿದ್ರು. ನಾನು ಇವರು ಕಾರೆಲ್ಲ ವಾಪಸ್ಸು ಕರಿಯೋಕ್ಕೆ ಬರಲ್ಲ ಅಂತ ಹೇಳಿ ಬೇಡ ಅಂತ ಅಂದೆ. ಇಲ್ಲಾಂದರೆ ಊರಲ್ಲೇ ಅಕ್ಕಿ ಹಿಟ್ಟನ್ನು ಕೂಡ ಮಾಡಿಸ್ಕೊಂಡು ಬರ್ಬೋದಾಗಿತ್ತು. ನೋಡಿ, ಅಮ್ಮನ ಮನೆಯಲ್ಲಿ ಬೆಳೆದಿರೋಂಥ ಬದನೆಕಾಯಿ ಇದು ಹಾಳಾಗಿರಲಿಲ್ಲ. ಇದನ್ನು ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಎಷ್ಟು ಎಳೆಯದಿತ್ತು ಗೊತ್ತಾ. ಮತ್ತು ಈ ಥರ ಫ್ರೆಶ್ ಆಗಿದ್ದರೆ ಪಲ್ಯ ಕೂಡ ರುಚಿಯಾಗಿರುತ್ತೆ. ನಾನು ತುಂಬ ಊರಿನ ವಿಡಿಯೋ ಹಾಕಿದಾಗ ತುಂಬ ಜನ ಹೇಳೋದು, ನೀವು ಎಷ್ಟು ಪುಣ್ಯ ಮಾಡಿದ್ದೀರಾ ಅಂತ, ಈ ಥರ ತರಕಾರಿ ಎಲ್ಲ ಫ್ರೆಶ್ ಆಗಿರೋದು ತಿಂತೀವಲ್ವ ಅದಕ್ಕೆ ಅಂತ. ನಿಜವಾಗ್ಲೂ ಹೌದು ಅಂತಲೂ ಅನಿಸುತ್ತೆ ನನಗೂ ಒಂದೊಂದು ಸಲ.
ಪಲ್ಯನ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಎಲ್ಲ ಹುರಿದು ಮಾಡೋಣ ಅಂತ ಹುರಿದು ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರಿಗೆ ನಾನು ಪುಳಿಯೋಗರೆ ಪುಡಿ ಮಾತ್ರ ತನ್ನಿ ಅಂತ ಹೇಳಿದ್ದೆ. ಅವರು ನಾನು ಹೇಳದೇ ಇರೋ ಐಟಮ್ಗಳನ್ನೆಲ್ಲ ತೊಗೊಬಂದಿದ್ದಾರೆ. ಪುಟಾಣಿನೂ ಇತ್ತು, ಕಡಲೆಬೇಳೆನೂ ಇತ್ತು, ಗೋಧಿ ಹಿಟ್ಟು ಇತ್ತು, ಎಲ್ಲ ನಾನು ಹೇಳದೇ ಇದ್ದರು ಅದನ್ನೆಲ್ಲ ತಂದಿದ್ದಾರೆ. ನಾನು ನೆಲ್ಲಿಕಾಯಿ ತೊಗೊಂಡು ಬನ್ನಿ ಅಂತ ಹೇಳಿದ್ದೆ, ಖಾಲಿಯಾಗೋದಕ್ಕಾಗಿತ್ತು ಅಂತ. ಪುಳಿಯೋಗರೆನ ನನಗೆ ಏನಂದರೆ ಆ ದೊಡ್ಡ ಪ್ಯಾಕೆಟ್ ತಂದರೆ ಅದರಲ್ಲಿ ಎಷ್ಟು ಹಾಕಬೇಕು ಏನು ಅನ್ನೋದು ನಂಗೆ ಅಂದಾಜು ಆಗೋದೇ ಇಲ್ಲ. ಅದಕ್ಕೇ ನಾನು ನಂಗೆ ಅದು ಬೇಡ, ಅದನ್ನು ವಾಪಸ್ ಕೊಡಿ, ನನಗೆ ಹತ್ತತ್ತು ರೂಪಾಯಿದು ಸ್ಯಾಚೆಟ್ ಬರುತ್ತೆ ಗೊತ್ತಾ, ಅದನ್ನೇ ತಂದು ಕೊಡಿ ಅಂತ ಹೇಳಿದೆ. ಆಮೇಲೆ ಅದು ಎಷ್ಟು ಗೊತ್ತಾ, ಎಪ್ಪತ್ತು ರೂಪಾಯಿ ಆ ಪ್ಯಾಕೆಟ್ಗೆ. ನನಗೆ ಆಶ್ಚರ್ಯ ಆಯಿತು. ನಾನು ಹೇಳಿ ಕಳಿಸಿದ್ದೀನಿ ಐದು ಪ್ಯಾಕೆಟ್ ತೊಗೊಂಡು ಬನ್ನಿ ಅಂತ. ನಮ್ಮ ಮನೆಯವ್ರು ಹೋಗಿ ಎರಡು ಪ್ಯಾಕೆಟ್ ತೊಗೊಬಂದಿದ್ದಾರೆ. ಐದು ಜನ ಬಂದಿದ್ದಾರೆ, ಐದು ಜನರಿಗೆ ಎರಡು ಪ್ಯಾಕೆಟ್ ಸಾಕಾಗುತ್ತಾ? ನಾನು ಹೇಳೋದೊಂದು ಅವ್ರು ಮಾಡೋದೊಂದು. ನಂಗೆ ಒಂದೊಂದು ಸಲ ಸಿಟ್ಟೇ ಬರುತ್ತೆ. ಆದರೆ ಏನು ಮಾಡೋದು, ಏನೂ ಮಾಡೋಕ್ಕಾಗಲ್ಲ, ಸಿಟ್ಟು ಮಾಡ್ಕೊಂಡು ಸುಮ್ಮನೆ ಇರಬೇಕಾಗತ್ತೆ. ಮತ್ತೆ ಹೋಗಿ ಅದನ್ನು ತೊಗೊಂಡು ಬಂದರು. ಹಾಗೆ ಹಾಲು ಅಷ್ಟೇ, ಇವತ್ತು ಎಲ್ಲ ಒಂಥರ ಎಡವಟ್ಟು ಕೆಲಸ ಆಗಿದೆ. ಯಾವಾಗಲೂ ಹಾಲು ಒಂದೂವರೆ ಲೀಟ್ರ್ ತಗೊತಾರಲ್ವ, ಇವತ್ತು ಕೂಡ ಒಂದೂವರೆ ಲೀಟ್ರ್ ತೊಗೊಂಡಿದ್ರಂತೆ. ಊರಲ್ಲಿ ಕಾರಲ್ಲಿಟ್ಟು ಅವ್ರನ್ನ ಕೆಲಸದವ್ರನ್ನೆಲ್ಲ ಕರೆಯೋಕ್ಕೆ ಹೋಗಿದ್ದಾರೆ. ಯಾರೋ ಅರ್ಧ ಲೀಟ್ರ್ ಹಾಲನ್ನ ಕದ್ಕೊಂಡು ಹೋಗ್ಬಿಟ್ಟಿದ್ದಾರಂತೆ. ಯಾವತ್ತೂ ಹೀಗಾಗಿರಲಿಲ್ಲ, ಇವತ್ತು ಹಿಂಗಾಗಿದೆ ಅಂತ ಹೇಳ್ತಾ ಇದ್ದರು. ಇವತ್ತು ಯಾಕೋ ಗೊತ್ತಿಲ್ಲ, ಎಲ್ಲ ಎಡವಟ್ಟು ಕೆಲಸ ಆಗಿದೆ. ಹಾಗೆ ಮೆಣಸಿನ್ಕಾಯಿ ಕೂಡ ಹುರಿದಾಗಿದೆ. ಇದಕ್ಕೆ ನಾನು ಹುಳಿ ಹಾಕಿದ್ದೀನಿ. ಹಾಗೆ ಬೆಲ್ಲನ ಇವಾಗಲೇ ಹಾಕಬಾರ್ದು, ಅದು ಪೂರ್ತಿ ನುರಿದು ಆದ ನಂತರ ಕೊನೆಗೆ ಬೆಲ್ಲ ಹಾಕಬೇಕು. ಆವಾಗ ಖಾರ ಚಟ್ನಿ ನುರಿಯುತ್ತೆ, ಇಲ್ಲ ಅಂದರೆ ಅದು ಬೀಜ ಬೀಜ ಹಾಗೆ ಉಳಿದು ಬಿಡುತ್ತೆ. ಬೆಳಗ್ಗೆ ಟೀ ಕುಡಿದು ಹೋಗಿದ್ರು ನಮ್ಮ ಮನೆಯವರು, ತುಂಬ ಚಳಿ ಇತ್ತು, ಹಾಗಾಗಿ ಇನ್ನೊಂದು ಸಲ ನನಗೆ ಟೀ ಮಾಡಿಕೊಡು ಅಂತ ಹೇಳಿದ್ರು. ಅವರಿಗೆ ಟೀ ಮಾಡಿ ಕೊಟ್ಟೆ. ಹಾಗೆ ಈಗ ಕೆಲಸದವರಿಗೂ ಕೂಡ ಮಾಡಬೇಕು. ನಮ್ಮನೆಯವ್ರು ಬೇಗ ಬರೋದಕ್ಕೆ ನನ್ನ ಕೆಲಸ ಯಾವುದೂ ಆಗೇ ಇರಲ್ಲ. ನನಗೆ ಅನಿಸುತ್ತೆ, ಅಯ್ಯೋ ದೇವ್ರೇ ನನ್ನ ಕೆಲಸನೇ ಆಗಿಲ್ವಲ್ಲ ಅಂತ. ಹಾಗೆ ಆ ಕಡೆ ಪಲ್ಯ ಕೂಡ ಮಾಡ್ತಾ ಇದ್ದೆ. ಈಗ ರೊಟ್ಟಿ ಹಿಟ್ಟನ್ನು ಕೂಡ ನಾದ್ಕೊಂಡಿಲ್ಲ ಇನ್ನು, ಈ ರೊಟ್ಟಿ ಹಿಟ್ಟನ್ನು ಕೂಡ ನಾದ್ಕೋಬೇಕು. ಅವ್ರು ಬಂದ ಮೇಲೇ ಜನ ಎಷ್ಟು ಬಂದಿದ್ದಾರೆ ಅಂತ ನೋಡಿ ನಾನು ಅನ್ನಕ್ಕೆಲ್ಲ ಇಡ್ತೀನಿ. ಯಾಕಂದರೆ ಅವರು ತಿಂಡಿ ತಿನ್ನೋದು ಹತ್ತುವರೆ ಆಗುತ್ತೆ, ಅದಕ್ಕೇನೆ. ಬೇಡ.
ಹಾಗೆ ಇಲ್ಲ.
ಹ್ಞೂ
ಇದು ತುಂಬದ
ಅನ್ನ ಎಲ್ಲ ಆಯಿತು. ಕೆಳಗೆ ಕುತ್ಕೊಂಡೆ ಇವತ್ತು ಕೈಯಾಡೋಣ ಅಂತ ಅಂದ್ಕೊಂಡು ಕುಕ್ಕರ್ನೆಲ್ಲ ಕೆಳಗಿಟ್ಕೊಂಡೆ. ನನ್ನ ಕುಕ್ಕರ್ ಏನಾಗಿದೆ ಅಂದರೆ ಅದು ಗ್ಯಾಸ್ಕೆಟ್ ಹೋಗಿದೆಯೋ ಅಥವಾ ಏನಾಗಿದೆ ಅಂತ ಗೊತ್ತಿಲ್ಲ. ಒಂದೇ ಸಲ ಅದು ನೀರೆಲ್ಲ ಬಸ ಬಸ ಉಕ್ಕಕ್ಕೆ ಶುರುವಾಗ್ಬಿಡುತ್ತೆ. ಅದು ಹೊಸ ಗ್ಯಾಸ್ಕೆಟ್ ಕೂಡ ತೊಗೊಬಂದೆ, ಆಮೇಲೂ ಕೂಡ ಅದೇ ಥರ ಆಯಿತು. ಅದೇ ನಮ್ಮ ಮನೆಯವ್ರಿಗೆ ಹೇಳ್ತಾಯಿದ್ದೆ, ಮುಚ್ಚಳನೇ ಏನಾದರೂ ಆಗಿದೆಯೋ ಏನು ಮಾಡೋದು ಅಂತ ಗೊತ್ತಾಗಿಲ್ಲ ಅಂತ ನಮ್ಮ ಮನೆಯವ್ರ ಹತ್ರ ಹೇಳ್ತಾ ಇದ್ದೆ. ಯಾಕಂದರೆ ಆ ಕುಕ್ಕರ್ ತುಂಬ ಚೆನ್ನಾಗಾಗುತ್ತೆ ಅದು ಅನ್ನ ಎಲ್ಲ ಮಾಡೋದಕ್ಕೆ. ಸೆವೆನ್ ಲೀಟರ್ದು ಎಷ್ಟದ ಗೊತ್ತಿಲ್ಲ, ಬಟರ್ಫ್ಲೈ ಅವ್ರದ್ದು ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಗುತ್ತೆ. ನಾನು ಅದೇ ಅಂದೆ, ಆ ಕುಕ್ಕರಿಗೆಲ್ಲೋ ದೃಷ್ಟಿಯಾಗಿದೆ ಅನಿಸುತ್ತೆ ರೀ, ಅದಕ್ಕೆ ಅದು ಹಂಗಾಗ್ತಾ ಇದೆ ಅಂತ ಹೇಳ್ತಾ ಇದ್ದೆ ನಾನು. ಹಾಗೆಯೇ ಆ ಕಡೆ ಖಾರ ಚಟ್ನಿ ಕೂಡ ರುಬ್ತಾ ಇದ್ದೀನಿ ನೋಡಿ, ಈ ಥರ ಆಗಿದೆ. ಇದಕ್ಕೆ ನಾನು ಬೆಲ್ಲನೂ ಹಾಕಿದ್ದೀನಿ. ಸ್ವಲ್ಪ ಬೆಲ್ಲ ಬೇಕು ಅಂತ ಅನ್ನಿಸ್ತು. ಈ ಥರ ರುಬ್ಬಿದ ನಂತರ ಸ್ವಲ್ಪ ಟೇಸ್ಟ್ ನೋಡಿಬಿಟ್ಟು ಉಪ್ಪು ಹುಳಿ ಖಾರ ಏನಾದರೂ ಬೇಕಿದ್ದರೆ ಹಾಕ್ಕೊಳ್ಳಿ. ನಂಗೆ ಸ್ವಲ್ಪ ಬೇಕು ಅಂದರೆ ಬೆಲ್ಲ ಬೇಕು ಅಂತ ಅನ್ನಿಸ್ತು, ಅದಕ್ಕೇ ನಾನು ಸ್ವಲ್ಪ ಬೆಲ್ಲನ ಹಾಕ್ತೆ. ಇದು ಬೇಯಿಸದೇ ಇದ್ದರೆ ಒಂಥರ ರುಚಿ ಬರುತ್ತೆ, ಬೇಯಿಸಿದ್ರೆ ಒಂಥರ ರುಚಿ ಇರುತ್ತೆ. ಬೇಯಿಸದೇ ಇದ್ದರೆ ತುಂಬ ದಿನ ಇರಲ್ಲ. ನೀವು ಈ ಥರ ಬೇಯಿಸಿಟ್ಕ ಇಟ್ಕೊಂಡ್ರೆ ಒಂದು ಐದಾರು ತಿಂಗಳ ತನಕ ಆರಾಮಾಗಿ ಇಟ್ಕೋಬೋದು. ಅಂದರೆ ಅವಾಗವಾಗ ತಿಂಗ್ಳಿಗೆ ಒಂದು ಸಲನ ತೆಗೆದ್ಬಿಟ್ಟು ಒಂಚೂರು ಹಿಂಗೆ ಬಿಸಿ ಮಾಡಿ ಇಟ್ಟರೆ ತುಂಬ ದಿನ ಬರುತ್ತೆ. ನಮ್ಮ ಕೆಲಸದವರಿಗೆಲ್ಲ ತುಂಬಾ ಇಷ್ಟ ಆಗಿಬಿಟ್ಟಿತ್ತು ಇದು ಖಾರದ ಚಟ್ನಿ. ಪಾಪ ಅವರು ಊಟಕ್ಕೂ ಸಹಿತ ಅದನ್ನು ಕೇಳಿ ಕೇಳಿ ಹಾಕಿಸ್ಕೊಂಡು ಊಟ ಮಾಡ್ತಾಯಿದ್ರು. ನಾನು ಸ್ವಲ್ಪ ಸಿಹಿ ಮುಂದೆ ಮಾಡ್ತೀನಿ, ನಮ್ಮಮ್ಮ ಅಷ್ಟು ಬೆಲ್ಲ ಹಾಕಲ್ಲ. ನಾ ಬೇರೆ ಎಲ್ಲದಕ್ಕೂ ನಮ್ಮಮ್ಮ ಬೆಲ್ಲ ಹಾಕ್ತಾರೆ, ಈ ಖಾರ ಚಟ್ನಿಗೆ ಮಾತ್ರ ಬೆಲ್ಲ ಕಮ್ಮಿ ಹಾಕ್ತಾರೆ. ನಾನು ಹಾಗಲ್ಲ, ಸ್ವಲ್ಪ ಇದಕ್ಕೆ ಬೆಲ್ಲ ಜಾಸ್ತಿ ಹಾಕ್ತೀನಿ. ಚಿನ್ನಿಗೂ ಅಷ್ಟೇ, ನಾನು ಒಂದೊಂದು ಸಲ ಏನು ಮಾಡ್ತೀನಿ ಅಂದರೆ ಜಾಸ್ತಿ ಬೆಲ್ಲ ಹಾಕಿ ಅದನ್ನು ಮತ್ತೆ ಎಕ್ಸ್ಟ್ರಾ ಕುದಿಸಿ ನಾನು ಕೊಡ್ತೀನಿ. ನಮ್ಮ ಮನೆಯವ್ರಿಗೆ ಕೊಟ್ಟಿದ್ದೆ ನಾನು, ಅಂದರೆ ಅದಿನ್ನೂ ನಾನು ಕುದಿಸಿರಲಿಲ್ಲ. ಉಪ್ಪು ಖಾರ ಹುಳಿ ಏನಾದರೂ ಬೇಕಾದರೆ ನೋಡಿ ಅಂತ ಅವರಿಗೆ ಕೊಟ್ಟಿದ್ದೆ ನಾನು.
ಟೀ ಪುಡಿ ಇಲ್ಲ ಅದೊಂದೇ ಅಲ್ಲ, ಅದಕ್ಕೆ ಟೀ ಪುಡಿ ತಗೊಳ್ತದೆ.
ಹ್ಞೂ ಹ್ಞೂ
ಮಾಡಿಸ್ಕೊಂತೀಯ?
ಹ್ಞೂ ಸಣ್ಣ ಇರಲಿಲ್ಲ.
ಹ್ಞೂ, ಸಣ್ಣವಿಲ್ಲ.
ಟೈಮ್ ಬಂದು ಹತ್ತು ಗಂಟೆ ಆಗ್ತಾ ಬಂದಿತ್ತು. ಅದಕ್ಕೆ ನಾನಂದೆ ನನ್ನ ಕೆಲಸನೇ ಮುಗಿಯಲ್ಲ ರೀ, ಅವ್ರಿಗೆ ತಿಂಡಿ ಕೊಟ್ಬಿಡೋಣ ಅಂತ ನಾನು ನಮ್ಮ ಮನೆಯವ್ರನ್ನ ಅವ್ರಿಗೆ ಕೈಕಾಲು ಮುಖ ತೊಳೆಯೋಕೆ ಹೇಳಿ ಅಂತ ಹೇಳಿದೆ. ಅವ್ರು ಅಡಿಕೆ ಚೀಲ ಹಾಕ್ಕೊಂಡಿರ್ತಾರಲ್ವ, ಅದು ಮುಗ್ಸೋ ತನಕ ಹೇಳೋದೇ ಇಲ್ಲ. ನನಗೆ ಕೆಲಸ ಮುಗಿಯೋದಿಲ್ಲ, ಯಾಕಂದರೆ ಮಧ್ಯಾಹ್ನನೂ ನಾನು ಅಡುಗೆ ಮಾಡಬೇಕಲ್ವ, ಅದಕ್ಕೆ ನಾನೇ ಒತ್ತಾಯ ಮಾಡಿ ತಿಂಡಿಗೆ ಎಬ್ಸ್ರಿ ಅಂತ ಹೇಳಿದೆ.
ತಿಂಡಿ ಎಲ್ಲ ಕೊಟ್ಟು ಆಯಿತು. ಆಮೇಲೆ ನಾನು ವೀಡಿಯೋನ ಹೆಚ್ಚಿಗೆ ಮಾಡಲಿಲ್ಲ, ಯಾಕಂದರೆ ಬೇಗ ಬೇಗ ಕೆಲಸ ಮುಗಿಸ್ಕೊಬಿಡೋಣ ಅಂತ ಹೇಳಿ. ಇವತ್ತು ರಸಮ್ ಮಾಡಿದ್ದೀನಿ. ಹಾಗೆ ಒಂದು ಕುಕ್ಕರ್ ಅನ್ನ ಕೂಡ ಆಯಿತು. ಹಪ್ಪಳನೂ ಕೂಡ ಕರಿಬೇಕು, ತೆಗೆದು ಇಟ್ಟಿದ್ದೀನಿ. ಇಷ್ಟು ಮುಂಚೆ ಕರಿಯೋದು ಬೇಡ ಅಂತ ಹೇಳಿ. ರಸಮ್ಗೆ ನಾನು ಬೇಳೆ ಬೇಯಿಸಿದೆ, ಅದು ಸ್ವಲ್ಪ ಬೇಳೆ ಜಾಸ್ತಿ ಆಗಿಬಿಡ್ತು. ಮತ್ತು ಜಾಸ್ತಿ ಮಾಡಿದ್ರೂ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತೇಳಿ ರಸಮ್ ಮೇಲಾದರೆ ಸ್ವಲ್ಪ ಕಮ್ಮಿ ಸಾಕಾಗುತ್ತೆ, ಅದಕ್ಕೇ ಮತ್ತು ಬೇಳೆ ಬೇಡ ಅಂತ ತೆಗೆದಿಟ್ಟೆ. ನಾಳೆ ಹೆಂಗಿದ್ರು ಬಂದರೆ ಸಾರು ಮಾಡಬೇಕಿದ್ರೆ ಅದನ್ನು ಹಾಕೋದಕ್ಕೆ ಆಗುತ್ತೆ ಅಂತ ಹೇಳಿ. ಕೊತ್ತಂಬರಿ ಸೊಪ್ಪು ಜಾಸ್ತಿ ಇತ್ತು, ಹಾಗಾಗಿ ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕಿದ್ದೀನಿ ಇವತ್ತು. ನಾನೇನು ಮಾಡಿದೆ ಅಂದರೆ ಒಗ್ಗರಣೆಯಲ್ಲೇ ಒಗ್ಗರಣೆ ಹಾಕ್ತೀನಲ್ವ ಸಾರಿಗೆ, ಅದಕ್ಕೇ ಜಾಸ್ತಿ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೆ. ಹಾಗೆ ರಾಗಿ ಗಂಜಿ ಕೂಡ ಮಾಡಿದೆ. ಇವಾಗ ಟೈಮ್ ಬಂದು ಊಟದ ಊಟಕ್ಕೆ ಹಾಕ್ಬೇಕು ಅವರಿಗೆ. ಹಪ್ಪಳ ಎಲ್ಲ ಕರಿದು ಇಟ್ಟಿದ್ದೀನಿ. ಅವರಿಗೆ ಊಟಕ್ಕೆ ಹಾಕಿ ಬಂದು ನಾನು ನಮ್ಮ ಮನೆಯವರು ಈಗ ಊಟನ ಮಾಡ್ತಾಯಿದ್ದೀವಿ. ನಾನು ಸ್ವಲ್ಪ ರಾಗಿ ಗಂಜಿ, ಬಿಸಿ ರಾಗಿ ಗಂಜಿ, ನಂಗೆ ಮೊಸರು ತುಂಬ ಇಷ್ಟ ಆಗುತ್ತೆ. ಪುಳಿಯೋಗರೆ ಉಳಿದ್ಬಿಟ್ಟಿತ್ತು, ಹಾಗಾಗಿ ನಾನು ಮಧ್ಯಾಹ್ನ ಪುಳಿಯೋಗರೆನೇ ತಿಂದೆ. ನೆಕ್ಸ್ಟ್ ಡೇ ಇದು. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನಿನ್ನೆ ವೀಡಿಯೋ ತುಂಬ ಕಮ್ಮಿ ಇತ್ತು, ನನಗೆ ಹೆಚ್ಚಿಗೆ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ, ಹಾಗಾಗಿ ಎರಡು ದಿನದ ವೀಡಿಯೋ ಸೇರಿಸಿ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ವಿಡಿಯೋ ನಾನು ಇವತ್ತು ಮಾಡೋದು ಬೇಡ ಅಂತಲೇ ಅಂದ್ಕೊಂಡಿದ್ದೆ, ಹಾಗಾಗಿ ನಾನು ವೀಡಿಯೋನ ಮುಂಚೆಯಿಂದ ಶುರು ಮಾಡಲಿಲ್ಲ, ಸ್ವಲ್ಪ ಲೇಟಾಗಿ ಶುರು ಮಾಡ್ತಾಯಿದ್ದೀನಿ. ನಿನ್ನೆ ಯಾವ ಇದರಲ್ಲಿ ಅಡುಗೆ ಮಾಡಿದ್ನೋ ಏನೋ ಗೊತ್ತಿಲ್ಲ, ಅನ್ನನೂ ಸುಮಾರು ಉಳಿದಿತ್ತು. ಕಡುಬು ಮಾಡಿದ್ರೂ ಅನ್ನ ಖಾಲಿ ಆಗ್ತಾನೇ ಇರಲಿಲ್ಲ, ಅಷ್ಟು ಅನ್ನ ಉಳಿದಿತ್ತು. ಅದಕ್ಕೇ ರೊಟ್ಟಿನೇ ಮಾಡಿಬಿಡೋಣ, ರಾತ್ರಿಗೂ ಸೇರಿಸಿನೇ ರೊಟ್ಟಿ ಮಾಡೋಣ ಅಂತ ಹೇಳಿ ಇವತ್ತು ರೊಟ್ಟಿ ಮಾಡ್ತಾಯಿದ್ದೀನಿ. ಇವತ್ತು ಅಡಿಕೆ ಆರ್ಸೋಕ್ಕೆ ಬರೋದಿಲ್ಲ ಅಂತ ಹೇಳಿದ್ರು, ಹಾಗಾಗಿ ಕೆಲಸನೂ ಆರಾಮಾಗಿ ಮಾಡ್ಕೋಬೋದು. ಮತ್ತು ನಂದು ಏನು ಕೆಲಸನೇ ಆಗಲ್ಲ, ಕೆಲಸದವರೆಲ್ಲ ಇದ್ದರೆ ಬರೀ ಅಡುಗೆ ಮಾಡು, ಅವ್ರಿಗೆ ಕೊಡು, ಟೀ ಮಾಡು, ಇದೇ ಆಗಿಬಿಡುತ್ತೆ. ಅದಕ್ಕೇ ಇವತ್ತು ಸ್ವಲ್ಪ ಬೇರೆ ಎಲ್ಲ ಕೆಲಸಗಳು ಮಾಡ್ಕೊಳ್ಳೋಣ ಅಂತ ಹೇಳಿ ಬೆಳಗ್ಗೆ ಬೇಗ ಎದ್ದು ನನಗೆ ಸುಮಾರು ಕೆಲಸಗಳೆಲ್ಲ ಮಾಡಿಕೊಂಡೆ ನಾನು. ಹಾಗಾಗಿನೇ ಇವತ್ತು ವೀಡಿಯೋ ಮಾಡೋದು ಬೇಡ ಅಂತ ಅಂದ್ಕೊಂಡೆ. ಆಮೇಲೆ ನೋಡ್ತೀನಿ ವೀಡಿಯೋ ಒಂದು ವೀಡಿಯೋ ಹಾಕಷ್ಟು ವೀಡಿಯೋನೇ ಇರಲಿಲ್ಲ. ಆಮೇಲೆ ಏನಾದರೂ ಆಗಲಿ ಇಲ್ಲಿಂದನೇ ವೀಡಿಯೋ ಮಾಡೋಣ ಅಂಥೇಳಿ ಮತ್ತೆ ಇಲ್ಲಿಂದ ವೀಡಿಯೋನ ಶುರು ಮಾಡಿದೆ. ಹಾಗೆ ರಾತ್ರಿ ಕಾಳುಗಳೆಲ್ಲ ನೆನೆಸಿ ಇಟ್ಟಿದ್ದೆ. ಪಲ್ಯ ಮಾಡಿದೆ ಕೂಡ ತುಂಬ ದಿನ ಆಗಿತ್ತು. ನಮ್ಮನೆಯವರು ಕೇಳ್ತಾಯಿದ್ರು, ಅದಕ್ಕಿಂತ ಅವರು ಬಾಳೆಲೆ ಕಡುಬು ಮಾಡು ಅಂತ ಹೇಳ್ತಾಯಿದ್ರು. ಅದು ನಾನೇನೋ ರೆಡಿನೇ ಮಾಡ್ಕೊಂಡಿಲ್ಲ, ಹೆಂಗೆ ಮಾಡೋದು, ಅದಕ್ಕೆ ಮಾಡಲಿಲ್ಲ ನಾನು. ನೆನ್ನೆ ಹಾಲು ಕಮ್ಮಿ ಆಗಿತ್ತಲ್ವ, ಕೆಲಸದವರಿದ್ದರು, ಹಾಲೆಲ್ಲ ಖಾಲಿಯಾಗಿತ್ತು. ಹಾಗಾಗಿ ಬೆಳಗ್ಗೆನೆ ಮತ್ತೆ ಅವರು ಹಾಲು ಕೊಟ್ಟು ಹೋಗಿದ್ದರು. ಇವಾಗ ನಾನು ಅದನ್ನು ಹಾಲನ್ನು ಕಾಯಿಸಿದೆ. ಹಾಗೆ ನಮ್ಮನೆಯವರು ಕೂಡ ಊರಿಂದ ಬೇಗನೆ ಬಂದರು. ನಾನು ರೊಟ್ಟಿ ಮಾಡ್ತಾಯಿದ್ದೆ, ಅಷ್ಟೊತ್ತಿಗೆ ಅವರು ಕೂಡ ಬಂದರು. ನನಗೂ ಒಳ್ಳೆಯದಾಯಿತು, ಯಾಕಂದರೆ ಅವರು ಬಂದು ತಿಂಡಿ ತಿಂದು ಹೋದರೆ ನನಗೆ ಮುಂದಿನ ಕೆಲಸ ಮಾಡ್ಕೊಳ್ಳೋದಕ್ಕೂ ಈಸಿ ಆಗುತ್ತೆ ಅಂತ. ಹಾಗೆ ಬಟ್ಟೆಗಳು ಕೂಡ ವಾಶಿಗೆ ಹಾಕೋದಿತ್ತು, ಸ್ನಾನ ಮಾಡಿ ವಾಶಿಗೆ ಹಾಕೋಣ ಅಂತ. ಮತ್ತು ಬಟ್ಟೆ ಮಡ್ಚೋದು ಕೂಡ ಇತ್ತು, ಒಂದು ಅರ್ಧಂಬರ್ಧ ಮಡಚಿದೆ, ಆಮೇಲೆ ಮತ್ತೆ ಹಾಗೆ ಬಂದೆ. ಬಟ್ಟೆ ಒಗೆಯೋದಾದ್ರೆ ಹೆಂಗಾದರೂ ಒಗಿಬೋದು, ನಂಗೆ ಆ ಮಡಚಿ ಇಡೋದೇ ಭಾಳ ರಗಳೆ. ಚಿನ್ನಿ ಅಂತೂ ಒಂದು ಎಷ್ಟು ಬಟ್ಟೆ ವಾಶಿಗೆ ಹಾಕಿದಾಳೆ ಅಂದರೆ ಅವಳ ಬಟ್ಟೆ ಇನ್ನೂ ನಾನು ಮಡಚಿ ಇಡೋಕ್ಕಾಗ್ತಾಯಿಲ್ಲ, ಹಾಗಾಗಿದೆ. ಪಲ್ಯ ಇವತ್ತು ಸ್ವಲ್ಪ ಖಾರ ಆಗಿಬಿಟ್ಟಿತ್ತು, ಅಥವಾ ನನ್ನ ಬಾಯಿ ಒಡೆದಿತ್ತೋ ಏನೋ ಗೊತ್ತಿಲ್ಲ. ಯೂಶ್ವಲಿ ನಾನು ತುಂಬ ಪಲ್ಯ ಖಾರ ತಿಂತೀನಿ. ನಾನು ಬದನೆಕಾಯಿ ಬಜ್ಜಿಗೆಲ್ಲ ಹಾಕ್ತೀನಲ್ವ ಹಸಿಮೆಣಸನ್ನ, ನಾನು ಅದನ್ನು ಆರ್ಸ್ಕೊಂಡು ಆರ್ಸ್ಕೊಂಡು ತಿಂತೀನಿ. ಇವತ್ತು ಯಾಕೋ ಗೊತ್ತಿಲ್ಲ ನನ್ನ ಬಾಯಿ ಒಡೆದಿತ್ತೋ ಏನೋ, ಖಾರ ಅಂದರೆ ಖಾರ ಅನ್ನಿಸ್ತಾ ಇತ್ತು. ನಮ್ಮನೆಯವ್ರು ಇಲ್ಲ ಸರಿ ಇದೆ ಅಂತ ಹೇಳಿದ್ರು. ಅದಕ್ಕೆ ನಾನಿವತ್ತು ಸ್ವಲ್ಪ ಚಪ್ಪೆ ಕಟ್ ಮಾಡೋಣ ಅಂತ. ನೆನ್ನೆದು ಸ್ವಲ್ಪ ತಿಳಿಸಾರಿದೆ, ಅದು ಆಗುತ್ತೆ. ಹಾಗೆ ಸ್ವಲ್ಪ ಹಾಗೆ ಬೇಳೆಗೆ ಒಗ್ಗರಣೆ ಹಾಕೋಣ ಅಂತ. ನೆನ್ನೆ ಬೇಳೆ ಬೇಯಿಸಿದ್ದಿತ್ತಲ್ವ, ಅದಕ್ಕೇ ಸ್ವಲ್ಪ ಟೊಮೆಟೊ ಎಲ್ಲ ಹಾಕಿ ಮತ್ತೊಂದು ಸಲ ಕುಕ್ಕರಲ್ಲಿ ವಿಷಲ್ ಹೊಡೆಸಿ ಅದಕ್ಕೆ ಜಸ್ಟ್ ಒಗ್ಗರಣೆ ಹಾಕಿದೆ ಅಷ್ಟೇ. ಚಪ್ಪೆ ಕಟ್ ಮಾಡಿದಾಗ ನನಗೆ ಸ್ವಲ್ಪ ಮಜ್ಜಿಗೆ ಮೆಣಸು ಇಷ್ಟ ಆಗುತ್ತೆ. ನಾನು ಸ್ವಲ್ಪ ಮಜ್ಜಿಗೆ ಮೆಣಸನ್ನ ಕರೆದಿದ್ದೆ. ನಮ್ಮ ಮನೆಯವ್ರು ಫೋನ್ ಮಾಡಿದ್ರು ಏನು ಅಂತ ಹೇಳಿ, ಹೀಗೆ ಅಂದೆ. ಅದಕ್ಕೆ ಬರಬೇಕಿದ್ರೆ ಅವರು ಪಕೋಡನ ತೊಗೊಂಡು ಬಂದರು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ. ನಾಳಿನ ವ್ಲಾಗಲ್ಲಿ ಸಿಗ್ತೀನಿ.